ಹಳ್ಳಿದ ಒಂಜಿ ಓಲ್ಡ್ ರೆಸಿಪಿ. ಸೊಲ್ಮೆಲು ಬಂದುಲೆ. ಇನಿ ನಮ ಪೂರ ದುಂಬುಂಡತ್ತೆ ಈ ಆಟ ಬೊಕ್ಕ ಜಾತ್ರೆ ಪೂರ ಪನಗ ಬಾರಿ ಒಂಜಿ ಫೇಮಸ್ ಅಲ್ಪದ ಒಂಜಿ ತಿನಿಯರ ಪೂರ ಬೋವುಂದು ತಿನಿಯರ ಬತ್ತು ಪಾಯಸ. ಪಾಯಸ ಅಂದ್ ನಮ ಇತ್ತೆ ಪನೊಲಿ. ಆಂಡ ದುಂಬು ಐಕ್ ಸೋಜಿ ಐತ ಪುದರೇ ಸೋಜಿಂದೆ ಪಾಯಸ ಅಂದತ್ತು. ಆಂಡ ಪಾಯಸದ ಟೈಪ್ಡೇ ಉಪ್ಪುಂಡು. ಅವೆನ್ ಮಲ್ಪುನ ಮಾತ್ರ ರೀತಿ ಉಂಡತ್ತೆ ಏರೆಗ್ಲ ಆತ್ ಗೊತ್ತಿಜ್ಜಿ. ಮಾತೆರ್ಲ ಮಲ್ಪುನ ತಾರೆದ ಪೇರ್ಡ್ ಇಜ್ಜಿಂಡ ಪೆತ್ತದ ಪೇರ್ಡ್ ಪೂರ ಮಲ್ಪುವೆರ್. ಕೆಲವೆರ್ ಈ ಅರಿನ್ಲ ತಾರಾಯಿನ್ಲ ಕಡೆದ್ ಐಕ್ ಪಾಡ್ದ್ ಮಲ್ಪುವೆರ್. ಅಂಚಲ ಮಲ್ಪೊಲಿ. ಆಂಡ ದುಂಬುದ ಕಾಲಡೆ ಎಂಚ ಮಲ್ತೊಂದಿತ್ತೆರ್ ಅವೇ ರೀತಿಡ್ ಮಲ್ಪೊಡು ನಮ ಇತ್ತೆ. ಆ ಟೇಸ್ಟ್ ಇತ್ತೆ ಏರ್ಲ ಮಲ್ಪುಜೆರ್. ಬೊಕ ಈ ಹಳ್ಳಿಲೆಡ್ ಪೂರ ಅಪಗ ಪೂರ ಬಾರಿ ಕಷ್ಟ ಆತೆ. ಈ ತಾರಾಯಿದ ಪೇರಾವಡ್ ತಾರಾಯಿ ಆವಡ್ ಪೂರ ಮಸ್ತ್ ಒಂಥರ ಉಂದು. ಬೊಕ ಜಾತ್ರೆದವ್ಲು ಪೋದು ಅವೆನ್ ಮಲ್ತುದು ಮಲ್ಪುನಲ ಬಾರಿ ಕಷ್ಟನೇ. ಇಲ್ಲಡ್ ಕಡೆದ್ ಕೊನೊಡು ಇಜ್ಜಿಂಡ ಮಲ್ಪೊಡು. ಆಂಡ ಅವು ಅಕ್ಲು ಇನ್ಸ್ಟಂಟ್ ಆದ್ ಮಲ್ತೊಂದಿತ್ತೆರ್. ಐನ್ ಐಕ್ ಒವು ಒಂಜಿ ಸೇರ್ಸವೊಂದಿತ್ತೆರ್ ಗೊತ್ತುಂಡ, ಒಂಜೇ ಒಂಜಿ ವಸ್ತು ಸೇರ್ಸವೊಂದಿತ್ತೆರ್.
ಮೈದಾ, ಮೈದಾ, ಮೈದಾ.
ಆಂಡ ಕೆಲವರಿಗೆ ಆರೋಗ್ಯ ದೃಷ್ಟಿ ದಾಯೆ ಬೊಡ್ಚಿ ಇಂದಲ ಅನ್ವರ್. ಆಂಡ ದುಂಬುದಗ್ಲ ಅವೆನೇ ಪಾಡೊಂದಿತ್ತುಂಡು. ಯಾನ್ ಇತ್ತೆ ಅವೆನ್ ಎಂಚ ಮಲ್ಪುನು ಅಂದ್ ನಿಕ್ಲೆ ತೋಯ್ಪದ್ ಕೊರ್ಪೆ. ಐಕ್ ಮೈನ್ ಆದ್ ಮೂಜಿ ಇಂಗ್ರೀಡಿಯೆಂಟ್ಸ್ ಮಾತ್ರ. ಅಂದೆ ಸಜ್ಜಿಗೆ. ಸಜ್ಜಿಗೆ ಪಂಡ ನಮ ಈ ಶೀರ ಪೂರ ಮಲ್ಪ ಆ ಸಜ್ಜಿಗೆನೆ ತೊಂಡರ್ ನಾಂಡ್. ಬೊಕ್ಕ ಬೆಲ್ಲ. ಬೆಲ್ಲ ರುಚಿಗೆ ಏತ್ ಬೋಡು ಆತ್, ಜಾಸ್ತಿ ಮಲ್ತನ ಜಾಸ್ತಿ. ಬೊಕ್ಕ ಒಂತೆ ಏಲಕ್ಕಿ, ಬೊಕ್ಕ ತುಲೆ ಉಪ್ಪು ರುಚಿಗೆ ಒಂಚೂರು ಪಿಂಚ್ ಪಂಡ ಐಕ್ ಸ್ವೀಟಿಗೆ ಒಂಚೂರು ಉಪ್ಪು ಪಾಡೊಡಿಗೆ. ಬೊಕ್ಕ ಒಂತೆ ಉಂದು ಮೈದಾ. ಮೈದಾ ಮೇನ್ ಏರೆಗ್ಲ ಗೊತ್ತಿಜ್ಜಿ ಅವು ಮೈದಾ ಪಾಡುವೆರ್ ಇಂದ್. ಅಕುಲು ಪಾಡೊಂದಿತ್ತಿನ ಮೈದಾನೆ. ಪಂಡ ಒಂತೆ ದಪ್ಪ ಬರಿಯರೆ ಮೈದಾ ಪಾಡುವೆರ್ ಅತೆ. ಬೊಕ ರುಚಿಲ ಒಂಥರ ಡಿಫ್ರೆಂಟ್ ಆದ್ ಬರ್ಪುಂಡು. ನಮ ಈ ಪೇರ್ಡ್ ಮಲ್ತಿನ ಪಾಯಸಡ್ದು ಸೋಜಿಡ್ದು ಪೂರ ಬೇತೆನೆ ಬರ್ಪುಂಡು. ಅಂಚನೆ ಮಲ್ಪುನು ತೂಲೆ. ಫಸ್ಟಿಗೆ ನಮ ಈ ಏಲಕ್ಕಿನ್ ಒಂಚೂರು ಪೊಡಿ ಮಲ್ಪೊಡು. ಏಲಕ್ಕಿದ ಪೊಡಿ ಇತ್ತ್ಂಡ ಅವೇನೆ ಪಾಡ್ಲೆ. ಏಲಕ್ಕಿನ ಪೊಡಿ ಮಲ್ಪುಂಡ ಐಕ್ ಒಂತೆ ಚೂರು ಸಕ್ಕರೆ ಪಾಡ್ದ್ ಐನ್ ಗುದ್ದಿಯರ್ಂಡ ಶೋಕು ಬೇಗ ಸಣ್ಣ ಆಪುಂಡು. ಆತೆ ಅವೆನ್ ಪಾಡ್ಂಡ. ಬೊಕ ನೀರು ನಮ ಏತ್ ನೀರು ಜನ ಏತ್ ಉಲ್ಲೆರ್ ಆತ್ ಪಾಡೊಲಿ. ಪಂಡ 1 ಲೀಟ್ರ್ 1.5 ಲೀಟ್ರ್ ಇಂಚ ನೀರು ದೀವೊಡು. ಪಂಡ ಒಂತೆ ನೀರು ಆವೊಡು. ಐಡ್ದ್ ಅವು ಎಡ್ಡೆ ಬೆಚ್ಚ ಆನಗ ಸಜ್ಜಿಗೆನ್ ಪಾಡುನು. ಈಗ ಸಜ್ಜಿಗೆನ್ ಪಾಡ್ನಗ ನಮ ಕಲಡೊಂದೇ ಬೋಡು, ಇಜ್ಜಿಂಡ ಅವು ಗಂಟು ಗಂಟು ಆಪುಂಡು. ಐಕ್ ಫುಲ್ಲ್ ಕಲಡೊಂದು. ಬೊಕ ಇಂದು ಸಜ್ಜಿಗೆ ಬೇಗ ಬೇಯ್ಪುಂಡುಲ. ಐನ್ ಪತ್ತುದುನಗನೆ ಅಂದಾಜು ಆಪುಂಡು. ಮೆತ್ತನೆ ಮೆತ್ತನೆ ಆದಿತ್ತುಂಡ ಸಜ್ಜಿಗೆ ಬೇಯ್ನದ ಲೆಕ್ಕ. ಒಂಜಿ 5 ನಿಮಿಷ 10 ನಿಮಿಷಡೇ ಆಪುಂಡು ಉಂದು ಬಹುಶಃ. ಐಡ್ದ್ ಬೊಕ ಬೆಲ್ಲ ಪಾಡ್ಂಡ. ಬೆಲ್ಲ ಪಾಡ್ದು ಕಲಡಾವೊಡು. ಬೆಲ್ಲ ಯಾನ್ ಒಂಚೂರು ಜಾಸ್ತಿ ದೆತ್ತೊಂಡೆ, ಮೂಲು ಒಂತೆ ನೀರು ಒಂತೆ ಜಾಸ್ತಿ ಆದಿತ್ತುಂಡು ಅಂಚ. ಬೊಕ ಎಂತ ತೂಲೆ, ಮೈದಾಗ್ ಒಂಚೂರು ನೀರು ಪಾಡ್ದು ಐತ ಗಂಟು ಇಜ್ಜಂದಿ ಲೆಕ್ಕ ಪೂರ ಶೋಕು ಐನ್ ಕಲಡ ದೀವೊಡು. ಪೊರ್ಲುಡೆ ಕಲಡ ನಾನು. ಬೊಕ ಲಾಸ್ಟಿಗೆ ಐನ್ ಮೈಪುನು ಐಕ್. ಮೈತುದಾದ್ ಬೊಕ ಏಲಕ್ಕಿದ ಪೊಡಿ ಪಾಡುನು. ಅಡೆ ನಮ್ಮ ಸೋಜಿ ರೆಡಿ ಆಂಡ್. ಉಪ್ಪುಲ ಪಾಡೊಡು ಒಂಚೂರು. ತೂಯರತ್ತ ಬಂದುಲೆ, ನಮ್ಮ ಸೋಜಿ ರೆಡಿ ಆಂಡ್. ಈ ಟೈಪ್ ಏರ್ಲ ಮಲ್ದಿಜೆರ್, ಫಸ್ಟ್ ಟೈಮ್ ಉಂದು ಯಾನ್ ಮಲ್ತೊಂದುಲ್ಲ ಐನ್. ಇಂಚನೆ ಮಲ್ಪುಲೆ. ಉಂದು ಜಾತ್ರೆದ ಸೋಜಿ ಪರ್ಫೆಕ್ಟ್ ಸೋಜಿ ಆತುಂಡು. ಅವೇ ರುಚಿ, ಅವೇ ಬಣ್ಣ, ಅವೇ ಮಲ್ತುದುಲೆ. ಕಮೆಂಟ್ ಮಲ್ಪುಲೆ. ಸೊಲ್ಮೆಲು.